ವೃಕ್ಷಾಸನ ಮಾಡೋಣ. ಸೊ ವೃಕ್ಷಾಸನ ಅಂದಿದ ತಕ್ಷಣ ಗೊತ್ತಾಯ್ತಲ್ಲ, ವೃಕ್ಷ ಅಂದ್ರೆ ಮರ, ಸ್ಯಾನ್ಸ್ಕ್ರಿಟ್ ಅಲ್ಲಿ ವೃಕ್ಷ ಅಂದ್ರೆ ಮರ. ಸೊ ಪ್ರತಿಯೊಂದು ಯೋಗಾಸನನು ಪ್ರಕೃತಿನಲ್ಲಿರೋ ಅಂತ ಪಕ್ಷಿ, ಪ್ರಾಣಿ ಇದರ ಬೇಸಿಸ್ ಮೇಲೆ, ಇದರ ಇಮಿಟೇಷನ್ ಮೇಲೆ ನಾವು ಯೋಗಾಸನಗಳು ಪ್ರಾಕ್ಟೀಸ್ ಮಾಡೋದು. That's why yoga is very near to nature ಅಂತ ಹೇಳ್ತಾರೆ. ಸೊ ಯೋಗ ನಾವು ಓಪನ್ ಏರ್ನಲ್ಲಿ ಮಾಡಿದಾಗ್ಲೂ ಅದಕ್ಕೆ ಚೆನ್ನಾಗೆ ನಮಗೆ ಬ್ರೀತಿಂಗ್ ಕೆಪಾಸಿಟಿ ಎಲ್ಲ ಇಂಪ್ರೂವ್ ಆಗೋದು. ಇದೇ ಥರ ವೃಕ್ಷಾಸನ ನಾವು ಪ್ರಾಕ್ಟೀಸ್ ಮಾಡಿದಾಗ ನಮ್ಮ mind and body balance improve ಆಗುತ್ತೆ. ಸೊ ಮೈಂಡ್ ಕೂಡ ಕಾಮ್ ಆಗುತ್ತೆ. ಮರ ಯಾವ ಥರ ಸ್ಟ್ರಾಂಗ್ ಆಗಿ ನಿಮ್ಮ ಮಳೆ, ಬಿಸಿಲು ಇದಕ್ಕೆಲ್ಲ ಮರಗಳು ಸ್ಟ್ರಾಂಗ್ ಆಗಿ ಯಾವ ಥರ ಏನೇ ಡಿಸ್ಟರ್ಬೆನ್ಸ್ ಆಗದೆ ನಿಲ್ಲುತ್ತೋ ಅದೇ ಥರನೇ ವೃಕ್ಷಾಸನ ಮಾಡಿದಾಗ ನಮ್ಮ ಮೈಂಡು ನಮ್ಮ ಬಾಡಿ ಇರುತ್ತೆ. ಬನ್ನಿ ವೃಕ್ಷಾಸನ ಪ್ರಾಕ್ಟೀಸ್ ಮಾಡೋಣ. ಸೊ ಬಿಗಿನರ್ಸ್ ಆದ್ರೆ ನೀವು ಇಷ್ಟೇ ಮಾಡ್ಬೋದು. ನಿಮ್ಮ ರೈಟ್ ಲೆಗ್ನ ಟರ್ನ್ ಮಾಡ್ಕೊಳ್ಳಿ, ಹೀಲ್ ಮೇಲ್ ನೋಡಬೇಕು, ಟೋಸ್ ಕೆಳಗಡೆ ನೋಡಬೇಕು. ಸೊ ಇದೇ ಥರ ಇದನ್ನ ಲೆಫ್ಟ್ ಇನ್ನರ್ ಥೈ ಮೇಲೆ ಈ ಥರ ಇಟ್ಕೋಬೇಕು. Okay, so open the right knee to the right side. Slow ಆಗಿ ಎಷ್ಟಾಗತ್ತೋ ಬ್ಯಾಲೆನ್ಸ್ ಮಾಡ್ತಾ slowly take your hands upward. So ಕೈಯಲ್ಲಿ ಫುಲ್ ನಮಸ್ಕಾರ ಇರಲಿ, ಎಷ್ಟಾಗತ್ತೋ ಅಷ್ಟು ಡೀಪ್ ಬ್ರೀತಿಂಗ್ ಮಾಡೋಣ. ದೃಷ್ಟಿ ಒಂದೇ ಕಡೆ ಇರಲಿ. 1 2 3 4 5 6 7 8 9 10. Slowly bring your hands down, bring back the legs down. So ಇದೇ ಆಸನನ ಲೆಫ್ಟ್ ಸೈಡ್ ಕೂಡ ಮಾಡೋಣ. ಸ್ಲೋ ಆಗಿ inhale, take your hands upward. So ಎಷ್ಟಾಗತ್ತೋ ಅಷ್ಟು ಉಸಿರಾಡಿ, ಬಾಡಿ ಸ್ಟಿಫ್ ಮಾಡ್ಕೋಬೇಡಿ, ಖುಷಿಯಾಗಿ ಆಸನಾಸ್ನ ಪ್ರಾಕ್ಟೀಸ್ ಮಾಡಿ. 5 4 3 2 and 1. Slowly exhale, bring the hands down, bring the legs down. So ನೀವು ಬಿಗಿನರ್ ಆದರೆ ನಿಮಗೆ ಬ್ಯಾಲೆನ್ಸ್ ಮಾಡೋಕ್ಕೆ ಸ್ವಲ್ಪ ತೊಂದರೆ ಆಗ್ಬೋದು. ವಾಲ್ ಸಪೋರ್ಟ್ ತಗೊಳ್ತಾ ಈ ಆಸನನ ನೀವು ಪ್ರಾಕ್ಟೀಸ್ ಮಾಡ್ಬೋದು. Yoga is not about self improvement, but yoga is about self acceptance.
ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತು, ಇವಾಗಿನ ಮಾಡರ್ನ್ ವರ್ಲ್ಡಲ್ಲಿ ತುಂಬ ಬಾಡಿ ಶೇಮಿಂಗ್ ಆಗತ್ತೆ. ಇವ್ರು ದಪ್ಪ, ಇವ್ರು ಸಣ್ಣ, ಇವ್ರು ತುಂಬ ಕಪ್ಪು, ಇವ್ರು ತುಂಬ ಬಿಳಿ ಅಂತ ತುಂಬ ಡಿಫ್ರೆನ್ಸಿಯೇಷನ್ಸ್ ಆಗತ್ತೆ. ಬಟ್ ಆ ಥರ ಅಲ್ಲ, ನಾವು ಎಲ್ಲರೂ ಯುನೀಕ್. ನಾವು ಎಲ್ಲರೂ ಹುಟ್ಟಿದ್ದಾಗಿಂದ ನಾವು ಬ್ಯೂಟಿಫುಲ್ಲಾಗೇ ಇರ್ತೀವಿ. ಸೊ ನಮ್ಮನ್ನು ನಾವು ಅಕ್ಸೆಪ್ಟ್ ಮಾಡಿ, ನಮ್ಮ ಬ್ಯೂಟಿನ ನಾವು ಅಕ್ಸೆಪ್ಟ್ ಮಾಡಿ, ನಮ್ಮ ಬಾಡಿನ ನಾವು ಅಕ್ಸೆಪ್ಟ್ ಮಾಡೋದನ್ನು ಮೇಯ್ನಾಗಿ ನಾವು ಕಲಿತಾ ಹೋಗಬೇಕು. ಅವಾಗ ನಮ್ಗೆ ಲೈಫಲ್ಲಿ ಏನೇ ನೆಗೆಟಿವಿಟೀಸು ಬರೋದಿಲ್ಲ, ನಾವು ಖುಷಿಯಾಗಿ ಲೈಫ್ ಲೀಡ್ ಮಾಡ್ಬೋದು. ಸೊ ಇದೇ ಥರ ಈ ಪ್ರಾವರ್ಬ್ ಇದ್ದಿದ್ದು, yoga is not about self improvement, it is more about self acceptance ಅಂತ. ಸೊ ಏನೇ ಬಾಡಿ ಶೇಪ್ ಇದ್ದರೂ, ಯಾವುದೇ ಬಾಡಿ ವೆಯ್ಟ್ ಇದ್ದರೂ ಎಲ್ಲರೂ ಯೋಗ ಪ್ರಾಕ್ಟೀಸ್ನ ಮಾಡ್ಬೋದು.